ಎಲ್ಲರಿಗೂ ನಮಸ್ಕಾರ, ನನ್ನ ಪಾಕಶಾಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಈ ಮಳೆಗಾಲಕ್ಕೆ ತುಂಬ ಸೂಟಬಲ್ ಆದಂತಹ ಒಂದು ಫುಡ್ನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವುದು ಅಂದರೆ ಕಡ್ಲೆಬೇಳೆ ವಡೆ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಆ ಮಳೆ ಬರ್ತಾ ಇರೋ ಟೈಮಲ್ಲಿ ಟೀ ಜೊತೆಗೆ ಈ ವಡೆ ಇದ್ಬಿಟ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ರೌಂಡ್ ಸ್ವರ್ಗಕ್ಕೆ ಹೋಗಿ ಬಂದಂಗೆ ಇರುತ್ತೆ. ಅದಕ್ಕೇನೇನು ಬೇಕು ಅಂತ ನಾನಿಲ್ಲಿ ಹಾಕಿದ್ದೀನಿ, ಒಂದು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ಈಗ ನಾನು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ ಉನಿಯೋದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು 2ರಿಂದ 3 ಸಲ ಚೆನ್ನಾಗೆ ತೊಳೆದು ಆಮೇಲೆ ಇದನ್ನು ಉನಿಯೋದಕ್ಕೆ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ನೀರು ಹಾಕಿ ಒಂದು 2ರಿಂದ 3 ಸಲ ತೊಳ್ಕೊತಾ ಇದ್ದೀನಿ. ಹಾಗೆ ಒಂದು ತಪ್ಪಲೆ ತೊಗೊಂಡು ಅದಕ್ಕೆ ಈಗ ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಅದು ಕಡಲೆಬೇಳೆ ಮೇಲೆ ಒಂದು 2 ಇಂಚಷ್ಟು ನೀರು ಇರೋ ರೀತಿ ನೀವು ಹಾಕಬೇಕಾಗತ್ತೆ. ಆವಾಗ ಅದು ಕಡಲೆಬೇಳೆ ಉನಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನಾನು ಅದಕ್ಕೆ ಈರುಳ್ಳಿ ಹೆಚ್ಕೊಂಡಿದ್ದೀನಿ ಒಂದು 4 ಸಣ್ಣದು, ಹಾಗೆ ಬೆಳ್ಳುಳ್ಳಿ ಒಂದು ಗೆಡ್ಡೆಯಷ್ಟು, ಹಾಗೆ ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಒಂದು 2 ಇಂಚಷ್ಟು ಚಕ್ಕೆ, ಹಾಗೆ ಒಂದು 5-6 ಲವಂಗ, ಒಂದೆರಡು ಇಂಚಷ್ಟು ಶುಂಠಿ, ಈ ಥರ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಶುಂಠಿ, ಚಕ್ಕೆ, ಲವಂಗ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲನೂ ತರ್ತರಿಯಾಗಿ ನಾನು ರುಬ್ಕೋತಾ ಇದ್ದೀನಿ. ಅಷ್ಟೇನು ನುಣ್ಣಗೆ ರುಬ್ಕೊಳ್ಳೋದು ಬೇಡ, ತರ್ತರಿಯಾಗಿ ರುಬ್ಕೊಂಡು ಅದಕ್ಕೇ ನಾವು ನೆನೆಸಿಟ್ಟಿರೋ ಕಾಳನ್ನ ಈಗ ನಾನು ತರ್ತರಿಯಾಗಿ ರುಬ್ಕೋತಾ ಇದ್ದೀನಿ. ತರ್ತರಿಯಾಗಿ ರುಬ್ಕೊಂಡಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಆ ಕಾಳೆಲ್ಲ ಹಾಗೆ ಸಿಗ್ತಾಯಿದೆ, ತುಂಬ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ಹಾಗೆ ಒಂದು ಕಟ್ಟು ಸಬ್ಸಿಗೆ ಸೊಪ್ಪನ್ನ ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಂದರೆ ಕರ್ಬೇವಿನ ಸೊಪ್ಪು ಕೂಡ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಳ್ಳಿ, ನಾನು ಕೊನೇಲಿ ಹಾಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನೀವು ತರ್ತರಿ ಇದ್ದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ತಿಂತಾಯಿದ್ರೆ ಆ ಕಾಳೆಲ್ಲ ಬಾಯಿಗೆ ಸಿಗ್ತಾಯಿದ್ರೆ ಆಹಾ ಮಜಾನೇ ಬೇರೆ ಅದ್ರದ್ದು. ನನಗಂತೂ ವಡೆ ಫೇವ್ರೆಟ್ಟು. ಹಾಗೆ ಬಿಸಿ ಬಿಸಿ ಅಲ್ಲಲ್ಲೇ ಕೊಡ್ತಾಯಿದ್ರೆ 10ರಿಂದ 15 ಖಾಲಿ ಮಾಡ್ತೀವಿ, ಅಷ್ಟು ಸಖತ್ತಾಗಿರುತ್ತೆ ವಡೆ ತಿಂತಾಯಿದ್ರೆ. ನೀವಂತೂ ಮಿಸ್ ಮಾಡ್ಕೋತಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ಇದನ್ನು ವೀಡಿಯೋ ನೋಡಿದ ತಕ್ಷಣ ನಿಮ್ಗೆ ಆಸೆ ಆಗ್ಬೋದು ಮಾಡ್ಕೊಂಡು ತಿನ್ನಬೇಕು ಅಂತ. ಆಸೆ ಆದ ತಕ್ಷಣ ಪಟ್ ಅಂತ ಮಾಡ್ಕೊಂಡು ತಿಂದ್ಬಿಡಬೇಕು. ಜೀವನದಲ್ಲಿ ಏನು ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಊಟ ಮಾತ್ರ ಕರೆಕ್ಟ್ ಟೈಮಿಗೆ ಮಾಡಿ, ಹಾಗೆ ಹೆಲ್ದಿಯಾಗಿರಿ. ಹೆಲ್ದಿ ಫುಡ್ಸ್ನ ಜಾಸ್ತಿ ಪ್ರಿಫರ್ ಮಾಡಿ. ಈ ಥರ ವಡೆ ಎಲ್ಲ ತಿನ್ನಿ, ಒಂದು ವಾರದಲ್ಲಿ ಒಂದು ಸಲನೋ ಅಥವಾ ತಿಂಗ್ಳಲ್ಲಿ ಒಂದು ಸಲ ತಿಂದರೆ ಏನೂ ಆಗಲ್ಲ, ಖಂಡಿತವಾಗ್ಲೂ ಚೆನ್ನಾಗೇ ಇರ್ತೀರ ನೀವು. ಈಗ ಕ್ರಿಸ್ಪಿಯಾದ ವಡೆ ರೆಡಿಯಾಗಿದೆ. ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ, ತುಂಬ ಸಕ್ಕತ್ತಾಗಿ ಬಂದಿದೆ, ಒಳಗಡೆಯೂ ಕೂಡ ತುಂಬ ಚೆನ್ನಾಗಿ ಬೆಂದಿದೆ.
ಇದೇ ರೀತಿ ಸಿಂಪಲ್ ಅಡುಗೆಗಳಿಗೆ ನನ್ನ ಚಾನಲ್ನ ನೋಡ್ತಾ ಇರಿ. ಹಾಗೆ ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾನು ಆ ವಿಡಿಯೋನ ಮಾಡಿ ತೋರಿಸ್ತೀನಿ. ವಡೆ ಅಂತೂ ಸಖತ್ತಾಗಿ ಬಂದಿದೆ, ನೀವು ಕೂಡ ಟ್ರೈ ಮಾಡ್ತೀರಾ ಇವತ್ತೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಹಾಗೆ ಎಲ್ಲರಿಗೂ take care, bye bye guys.